ಬಿಗ್ ಬಾಸ್ ಸ್ಪರ್ಧಿಗಳಾದ ವಿನಯ್ ಗೌಡ ಮತ್ತು ರಜತ್ ಇಬ್ಬರು ಕೂಡ ಲಾಂಗ್ ಹಿಡಿದು ಭಯ ಹುಟ್ಟಿಸುವಂತಹ ರೀತಿಯ ರೀಲ್ಸ್ ಮಾಡಿದ್ರು. ಇದರ ಕಾರಣ ಈಗ ಬೆಂಗಳೂರಿನ ಬಸವೇಶ್ವರ ನಗರ ಪೊಲೀಸರು ಕೇಸ್ ದಾಖಲು.
ಏ ಇಂಥ ಮನೋಸ್ಥಿತಿ ಜನದ ಬಗ್ಗೆ ಏನ್ರಿ ಮಾತಾಡ್ತೀರಿ ಬಿಡ್ರಿ. ನಾಚಿಕೆ ಮಾನ ಮರ್ಯಾದೆ ಬೇಡ ಇವ್ರುಗಳೇ. ಇವರೆಲ್ಲ ಬಿಗ್ಗಂತೆ ಬಾಸಂತೆ. ಕರೆಯೋರು ಯಾರ್ರಿ ಇಂಥವ್ರನ್ನೆಲ್ಲ ಅಂತ ಕಾರ್ಯಕ್ರಮಗಳಿಗೆ? ಅದರ ಆರ್ಗನೈಸರ್ಗಳನ್ನ ಕೇಳಬೇಕು ಈ ಪ್ರಶ್ನೆನ.
ನಿಮ್ಮ ಕಂಡೀಷನ್ಲಿ ಒಂಥರ ನ್ಯಾಯ ಇದೆ, ನಾನು ಒಪ್ತೀನಿ.
ಯಾವ ಎರಡು ತೆವಲ್ ತೀರ್ಸ್ಕೊಳ್ಳೋಕ್ಕೆ ರೋಡ್ಗೆ ಮಚ್ಚಿಡ್ಕೊಂಡು ನಿಂತಿದ್ರಂತೆ. ಏನು ಮಹಾತ್ಮ ಗಾಂಧಿ ಮೊಮ್ಮಕ್ಕಳ
ಯಾವ ಇವನು ವ್ಯವಹಾರ ಟೈಮಲ್ಲಿ ಕಡ್ಡಿಯಲ್ಲಿ ಆಡಿಸ್ತಾರವನು?
ಅಥವಾ ಇಂಟರ್ನ್ಯಾಷನಲ್ ಹಾಲಿವುಡ್ ಸ್ಟಾರ್ಗಳ? ಏನದನ್ನು ಪಬ್ಲಿಸಿಟಿ ಕೊಡೋಕ್ಕೆ ಅಂತೆಲ್ಲ ಪ್ಲಾಟ್ ಮಾಡಿ ಮಾಡ್ತಿದ್ದೀರೋ ಹೆಂಗೆ ಇದು?
ಸರಿಯಾಗಿ ಹೇಳಿದ್ರಿ.
ಯಾಕೆ ಸರ್?
ನನಗೆ ಯಾಕೋ ಡೌಟ್ ಬರ್ತಿದೆ ಇದು ನೋಡಿದ್ರೆ. ಏಯ್, ಒಂದು ಸಿಂಪಲ್ ಕೇಸ್ ಇಲ್ಲಿ ಅರೆಸ್ಟ್ ಮಾಡಿ ಒಳಗಾಗಿ ಜೈಲಿಗೆ ಕಳಿಸ್ರಿ, ಇಲ್ದ್ರೆ ಕಳಿಸ್ರಿ ಆಚೆಗೆ ಮನೆಗೆ. ಯಾವುದೇನು ಇಂಟರ್ನ್ಯಾಷನಲ್ ಇನ್ವೆಸ್ಟಿಗೇಷನ್ ಥರ ನಡೆಸ್ತಾ ಇದ್ದಾರೆ ಕೂತ್ಕೊಂಡಿದ್ದೇನೆ ದೊಡ್ಡದಾಗಿ.
ನೆನ್
ಇಲ್ಲಿ
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಇಲ್ದಿದ್ರೆ ಶರ್ಟ್ ಬಿಚ್ಬಿಟ್ಟು ಪೆರೇಡ್ ಮಾಡಿಸ್ರಿ ಕಚಡಗಳು ಅಂತೇಳಿ. ಇಲ್ಲ ಸರಿ ಇದ್ದಾರೆ ಅಂತೇಳಿ ಮನೆ ಕಳಿಸ್ರಿ. ಏನು ಇಂಟರ್ ಇನ್ವೆಸ್ಟಿಗೇಷನ್ ಏನು ನಡೀತಿದೆ?
ಮಚ್ಚು ಹುಡುಕಾಟ ಸರ್.
ಅಬಾಬಾಬಾಬಾಬಾಬಾಬಾಬಾ, ಕೆಮಿಕಲ್ ಅನಾಲಿಸಿಸ್, ಮೆಟಲ್ ಅನಾಲಿಸಿಸ್ಸು, ಅಮೆರಿಕಕ್ಕೆ ಹೋಗ್ಬೇಕೀಗ ಮಚ್ಚು.
ಕಾನೂನು ಪ್ರಕಾರ ತಪ್ಪು ಮಾಡಿದವ್ರಿಗೆ ಶಿಕ್ಷೆ ಆಗ್ಲೇಬೇಕು.
ಪೊಲೀಸ್ನವರು ಯಾಕೆ ಬೆಂಗಳೂರು ಪೊಲೀಸ್ನವರು ಇದ್ದಕ್ಕಿಂತ ಬ್ರೈಟಾಗಿ ಕೆಲಸ ಮಾಡ್ತಿರ್ತಾರೆ.
ಕೆಲವು ಸರಿ ಹಂಗೆ.
If you so think they are useless fellows, arrest them and send them inside. Publicity ತಗೊಳಕ್ಕೆಲ್ಲ plot ಮಾಡಿ ಮಾಡ್ತಿದ್ದೀರಾ ಹೆಂಗೆ ಎಲ್ಲ ಪೋಸ್ಟ್ ಕೊಟ್ಕೊಂಡು? ಮರ್ಜ ಅಷ್ಟಂತೆ ಮಚ್ಚಿಗೂ ವ್ಯತ್ಯಾಸ ಕಂಡು ಬಂದಿದೆಯಂತೀಗ ಅಂತಾನೆ.
ಹೌದು,
ಅವನು ಗುಂಡಿ ಬಿಚ್ಕೊಂಡು ಒಳಗೆ ಬಂದ್ಬಿಟ್ನಂತೆ, ಇನ್ನೊಬ್ಬ ಲೈಟ್ ಇಟ್ಕೊಂಡು ಪೊಲೀಸ್ ಸ್ಟೇಷನ್ ಒಳಗೆ ಹೋಗ್ಬಿಟ್ನಂತೆ, ಮಣ್ಣು ತಿಂತಿದ್ರಂತೆ ಒಳಗಡೆ ಇದ್ದಿದ್ದು ಪೊಲೀಸ್ನವರು.
ಊಹಾಪೋಹಗಳು ಅಂತೆ ಕಂತೆ.
ಬೇರೆ ಯಾರು ಬಡವ ಸ್ವಲ್ಪ ಜೋರಾಗಿ ಒಳಗೆ ಬಂದಿದ್ರೆ ಎರಡು ಕಪಾಳಕ್ಕೆ ಬಿಡ್ತಿದ್ರಂತೆ. ಈಗ ಏನು ಮಾಡ್ತಿದ್ರಂತೆ?
ವಾಯ್ಸ್
ಕಣ್ಣು ಮುಚ್ಚಿಕೊಂಡು ಹಾಲು ಕುಡಿಯುತ್ತಿದ್ದಾರಂತೆ ಪೊಲೀಸರು.
ಅದ್ರ ಬಗ್ಗೆ ನಾನು ಏನು ಮಾತಾಡಬೇಕು ಅಂತ ಗೊತ್ತಿಲ್ಲ.
ಕಮಿಷನರು ಇದಕ್ಕೆಲ್ಲ ಹೇಳಬೇಕು. ಸ್ಟೇಷನ್ ಒಳಗೆ ಬರಬೇಕಾದ್ರೆ ಒಂದು ರೀತಿ ರಿವಾಜ್ ಅನ್ನೋದು ಇದೆ, ಬಾಯಿ ಮುಚ್ಕೊಂಡು ಬರೋದಿದ್ರೆ ಬಾಯಿ ಇಲ್ದ್ರೆ ತೋರಿಸ್ತೀವಿ ಅಂತ ಹೇಳಬೇಕು. ಹೇಳಿದ್ದಾರೆ ಹಿಂದೆ ಎಲ್ಲ.
ಇವನಿಗೆ ಬುದ್ಧಿ ಕಲ್ಸಕ್ಕೆ ನಾನೇ ಬರ್ತೀನಿ.
ಹೀರೋಯಿಸಮ್ ಎಲ್ಲ ಹೊರಗೆ.
ಪೊಗರು ತೋರಿಸ್ಕೊಂಡು ಪೊಲೀಸ್ ಸ್ಟೇಷನ್ ಒಳಗೆ ಬಂದವ್ರಿಗೆ ಏನಾಗಿದೆ ಅನ್ನೋದನ್ನು ನಾನು ನೋಡಿದ್ದೀನಿ ನನ್ನ ಕಣ್ಣಾರೆ. ಏನು ಬ್ರೈನ್ ತೊಗೊಂಡಾಗ ಅಡ ಇಟ್ಟಿರ್ತೀರ ಕರಿಯಾವಾಗ ಇಂಥವ್ರನ್ನೆಲ್ಲ ಅಂತ. ಎಂಥ ಮನಸ್ಥಿತಿ ಅವ್ರನ್ನ ಕರೆದು ಹೈಲೈಟ್ ಮಾಡ್ತೀರ್ರಿ ನೀವುಗಳು. ಆಯ್ತು, ಮುಂದಕ್ಕೆ ಹೋಗ್ರಿ.
ಉಗಿರು ಮೊಕ್ಕೆ.
ಎಂಜಾಯ್ ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ? Come on, enjoy, bye.